ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. republic kannada ಯಾವಾಗಲೂ ಜನರ ಪರವಾಗಿ ಕೆಲಸ ಮಾಡುತ್ತೆ, ಜನರ ಧ್ವನಿಯಾಗಿ ನಿಲ್ಲುತ್ತೆ. ballari ಯಲ್ಲಿ ಸರಣಿ ಸಾವಾದಂಥ ಬಾಣಂತಿಯರ ಕುಟುಂಬಕ್ಕೂ ಕೂಡ ಅವರ ಕಣ್ಣೀರು ಹೊರಿಸುವ ಕೆಲಸಕ್ಕೂ ಕೂಡ republic kannada ಮುಂದಾಗಿತ್ತು. ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಬರ್ತಾ ಇರೋದು republic kannada. ಎರಡು ಲಕ್ಷ ಪರಿಹಾರದ ವಿಚಾರವಾಗಿ ಪ್ರಶ್ನೆ ಮಾಡಿದ್ದು republic kannada. ಈಗ ಬಾಣಂತಿಯರ ನೋವಿಗೆ ಧ್ವನಿಯಾಗಿದೆ republic kannada. ಐದು ಲಕ್ಷ ಪರಿಹಾರ ಎರಡು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ನಿನ್ನೆ ಚಾಮರಾಜನಗರದಲ್ಲಿ ರಿಪಬ್ಲಿಕ್ ಪ್ರಶ್ನೆ ಮಾಡಿತ್ತು ಸಿದ್ದರಾಮಯ್ಯ ಅವರಿಗೆ, ಎರಡು ಲಕ್ಷ ಪರಿಹಾರ ಕಡಿಮೆ ಆಯಿತು ಇಷ್ಟೇನಾ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ಆದರೆ ಇವತ್ತು ಸಂಡೂರಲ್ಲಿ ನಿಂತು ಸಮಾವೇಶದ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು, ಐದು ಲಕ್ಷ ಪರಿಹಾರಕ್ಕೆ ನಾವು ಹೆಚ್ಚಿಸಿದ್ದೀವಿ ಅಂತ.
ನಾನು ಎರಡು ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿ, ಸತ್ತವರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇನ್ನೂ ಹೆಚ್ಚು ಬೇಕು ಅಂತೇಳಿ ಅವರ ವಾರಸುದಾರರು ಕೇಳ್ತಾ ಇರೋದ್ರಿಂದ ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅದರಿಂದ ನಮ್ಮ ಸರ್ಕಾರ ಜನಪರವಾಗಿರ್ತದೆ, ಬಡವರ ಪರವಾಗಿರ್ತದೆ, ದಲಿತರ ಪರವಾಗಿರ್ತದೆ, ಹಿಂದುಳಿದವರ ಪರವಾಗಿರ್ತದೆ, ಅಲ್ಪಸಂಖ್ಯಾತರ ಪರವಾಗಿರ್ತದೆ, ರೈತರ ಪರವಾಗಿರ್ತದೆ, ಮಹಿಳೆಯರ ಪರವಾಗಿರ್ತದೆ ಅಂತಕ್ಕಂಥ.
ರಿಪಬ್ಲಿಕ್ ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. republic kannada ಯಾವಾಗಲೂ ಜನರ ಪರವಾಗಿ ಕೆಲಸ ಮಾಡುತ್ತೆ, ಜನರ ಧ್ವನಿಯಾಗಿ ನಿಲ್ಲುತ್ತೆ. ballari ಯಲ್ಲಿ ಸರಣಿ ಸಾವಾದಂಥ ಬಾಣಂತಿಯರ ಕುಟುಂಬಕ್ಕೂ ಕೂಡ ಅವರ ಕಣ್ಣೀರು ಹೊರಿಸುವ ಕೆಲಸಕ್ಕೂ ಕೂಡ republic kannada ಮುಂದಾಗಿತ್ತು. ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಬರ್ತಾ ಇರೋದು republic kannada. ಎರಡು ಲಕ್ಷ ಪರಿಹಾರದ ವಿಚಾರವಾಗಿ ಪ್ರಶ್ನೆ ಮಾಡಿದ್ದು republic kannada. ಈಗ ಬಾಣಂತಿಯರ ನೋವಿಗೆ ಧ್ವನಿಯಾಗಿದೆ republic kannada. ಐದು ಲಕ್ಷ ಪರಿಹಾರ ಎರಡು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ನಿನ್ನೆ ಚಾಮರಾಜನಗರದಲ್ಲಿ ರಿಪಬ್ಲಿಕ್ ಪ್ರಶ್ನೆ ಮಾಡಿತ್ತು ಸಿದ್ದರಾಮಯ್ಯ ಅವರಿಗೆ, ಎರಡು ಲಕ್ಷ ಪರಿಹಾರ ಕಡಿಮೆ ಆಯಿತು ಇಷ್ಟೇನಾ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ಆದರೆ ಇವತ್ತು ಸಂಡೂರಲ್ಲಿ ನಿಂತು ಸಮಾವೇಶದ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು, ಐದು ಲಕ್ಷ ಪರಿಹಾರಕ್ಕೆ ನಾವು ಹೆಚ್ಚಿಸಿದ್ದೀವಿ ಅಂತ.
ನಾನು ಎರಡು ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿ ಸತ್ತವರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇನ್ನೂ ಹೆಚ್ಚು ಬೇಕು ಅಂತೇಳಿ ಅವರ ವಾರಸುದಾರರು ಕೇಳ್ತಾ ಇರೋದ್ರಿಂದ ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅದರಿಂದ ನಮ್ಮ ಸರ್ಕಾರ ಜನಪರವಾಗಿರ್ತದೆ, ಬಡವರ ಪರವಾಗಿರ್ತದೆ, ದಲಿತರ ಪರವಾಗಿರ್ತದೆ, ಹಿಂದುಳಿದವರ ಪರವಾಗಿರ್ತದೆ, ಅಲ್ಪಸಂಖ್ಯಾತರ ಪರವಾಗಿರ್ತದೆ, ರೈತರ ಪರವಾಗಿರ್ತದೆ, ಮಹಿಳೆಯರ ಪರವಾಗಿರ್ತದೆ ಅಂತಕ್ಕಂಥ.
ರಿಪಬ್ಲಿಕ್ ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. republic kannada ಯಾವಾಗಲೂ ಜನರ ಪರವಾಗಿ ಕೆಲಸ ಮಾಡುತ್ತೆ, ಜನರ ಧ್ವನಿಯಾಗಿ ನಿಲ್ಲುತ್ತೆ. ballari ಯಲ್ಲಿ ಸರಣಿ ಸಾವಾದಂಥ ಬಾಣಂತಿಯರ ಕುಟುಂಬಕ್ಕೂ ಕೂಡ ಅವರ ಕಣ್ಣೀರು ಹೊರಿಸುವ ಕೆಲಸಕ್ಕೂ ಕೂಡ republic kannada ಮುಂದಾಗಿತ್ತು. ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಬರ್ತಾ ಇರೋದು republic kannada. ಎರಡು ಲಕ್ಷ ಪರಿಹಾರದ ವಿಚಾರವಾಗಿ ಪ್ರಶ್ನೆ ಮಾಡಿದ್ದು republic kannada. ಈಗ ಬಾಣಂತಿಯರ ನೋವಿಗೆ ಧ್ವನಿಯಾಗಿದೆ republic kannada. ಐದು ಲಕ್ಷ ಪರಿಹಾರ ಎರಡು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ನಿನ್ನೆ ಚಾಮರಾಜನಗರದಲ್ಲಿ ರಿಪಬ್ಲಿಕ್ ಪ್ರಶ್ನೆ ಮಾಡಿತ್ತು ಸಿದ್ದರಾಮಯ್ಯ ಅವರಿಗೆ, ಎರಡು ಲಕ್ಷ ಪರಿಹಾರ ಕಡಿಮೆ ಆಯಿತು ಇಷ್ಟೇನಾ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ಆದರೆ ಇವತ್ತು ಸಂಡೂರಲ್ಲಿ ನಿಂತು ಸಮಾವೇಶದ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು, ಐದು ಲಕ್ಷ ಪರಿಹಾರಕ್ಕೆ ನಾವು ಹೆಚ್ಚಿಸಿದ್ದೀವಿ ಅಂತ.
ನಾನು ಎರಡು ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿ ಸತ್ತವರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇನ್ನೂ ಹೆಚ್ಚು ಬೇಕು ಅಂತೇಳಿ ಅವರ ವಾರಸುದಾರರು ಕೇಳ್ತಾ ಇರೋದ್ರಿಂದ ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅದರಿಂದ ನಮ್ಮ ಸರ್ಕಾರ ಜನಪರವಾಗಿರ್ತದೆ, ಬಡವರ ಪರವಾಗಿರ್ತದೆ, ದಲಿತರ ಪರವಾಗಿರ್ತದೆ, ಹಿಂದುಳಿದವರ ಪರವಾಗಿರ್ತದೆ, ಅಲ್ಪಸಂಖ್ಯಾತರ ಪರವಾಗಿರ್ತದೆ, ರೈತರ ಪರವಾಗಿರ್ತದೆ, ಮಹಿಳೆಯರ ಪರವಾಗಿರ್ತದೆ ಅಂತಕ್ಕಂಥ.
ರಿಪಬ್ಲಿಕ್ ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. republic kannada ಯಾವಾಗಲೂ ಜನರ ಪರವಾಗಿ ಕೆಲಸ ಮಾಡುತ್ತೆ, ಜನರ ಧ್ವನಿಯಾಗಿ ನಿಲ್ಲುತ್ತೆ. ballari ಯಲ್ಲಿ ಸರಣಿ ಸಾವಾದಂಥ ಬಾಣಂತಿಯರ ಕುಟುಂಬಕ್ಕೂ ಕೂಡ ಅವರ ಕಣ್ಣೀರು ಹೊರಿಸುವ ಕೆಲಸಕ್ಕೂ ಕೂಡ republic kannada ಮುಂದಾಗಿತ್ತು. ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಬರ್ತಾ ಇರೋದು republic kannada. ಎರಡು ಲಕ್ಷ ಪರಿಹಾರದ ವಿಚಾರವಾಗಿ ಪ್ರಶ್ನೆ ಮಾಡಿದ್ದು republic kannada. ಈಗ ಬಾಣಂತಿಯರ ನೋವಿಗೆ ಧ್ವನಿಯಾಗಿದೆ republic kannada. ಐದು ಲಕ್ಷ ಪರಿಹಾರ ಎರಡು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ನಿನ್ನೆ ಚಾಮರಾಜನಗರದಲ್ಲಿ ರಿಪಬ್ಲಿಕ್ ಪ್ರಶ್ನೆ ಮಾಡಿತ್ತು ಸಿದ್ದರಾಮಯ್ಯ ಅವರಿಗೆ, ಎರಡು ಲಕ್ಷ ಪರಿಹಾರ ಕಡಿಮೆ ಆಯಿತು ಇಷ್ಟೇನಾ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ಆದರೆ ಇವತ್ತು ಸಂಡೂರಲ್ಲಿ ನಿಂತು ಸಮಾವೇಶದ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು, ಐದು ಲಕ್ಷ ಪರಿಹಾರಕ್ಕೆ ನಾವು ಹೆಚ್ಚಿಸಿದ್ದೀವಿ ಅಂತ.
ನಾನು ಎರಡು ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿ ಸತ್ತವರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಇನ್ನೂ ಹೆಚ್ಚು ಬೇಕು ಅಂತೇಳಿ ಅವರ ವಾರಸುದಾರರು ಕೇಳ್ತಾ ಇರೋದ್ರಿಂದ ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಐದು ಲಕ್ಷ ರೂಪಾಯಿಗಳನ್ನ ಐದು ಲಕ್ಷ ರೂಪಾಯಿಗಳನ್ನ ಸತ್ತವರ ವಾರಸುದಾರರಿಗೆ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅದರಿಂದ ನಮ್ಮ ಸರ್ಕಾರ ಜನಪರವಾಗಿರ್ತದೆ, ಬಡವರ ಪರವಾಗಿರ್ತದೆ, ದಲಿತರ ಪರವಾಗಿರ್ತದೆ, ಹಿಂದುಳಿದವರ ಪರವಾಗಿರ್ತದೆ, ಅಲ್ಪಸಂಖ್ಯಾತರ ಪರವಾಗಿರ್ತದೆ, ರೈತರ ಪರವಾಗಿರ್ತದೆ, ಮಹಿಳೆಯರ ಪರವಾಗಿರ್ತದೆ ಅಂತಕ್ಕಂಥ.
ರಿಪಬ್ಲಿಕ್.